ಹಣದುಪ್ಪಟ್ಟು ಮಾಡಿಸ್ತೇನೆ ಎಂದು ನಂಬಿಸಿ ಅನೇಕ ಮಹಿಳೆಯರಿಂದ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ಸುಮಾರು 3 ಕೋಟಿಗೂ ಅಧಿಕ ಹಣ ವಂಚನೆ ಮಾಡಿದ ಮಹಿಳೆಯನ್ನ ಜನರು ರಸ್ತೆಯಲ್ಲೇ ಅಟ್ಟಾಡಿಸಿ ಹೊಡೆದ ಘಟನೆ ಹಾಸನದ ಅರಳೆಪೇಟೆಯಲ್ಲಿ ನಡೆದಿದೆ. Hassan ನಗರದ ಅರಳೆಪೇಟೆಯಲ್ಲಿ ಲೇಡೀಸ್ ಟೈಲರ್ ಶಾಪ್ ನಡೆಸಿದ್ದ ಹೇಮಾವತಿ ಎಂಬ ಮಹಿಳೆ ಹಣ ಹೂಡಿಕೆ ಮಾಡಿದರೆ ಕೆಲವೇ ತಿಂಗಳಿನಲ್ಲಿ ದುಪ್ಪಟ್ಟು ಹಣ ಬರ್ತದೆ ಎಂದು ನಂಬಿಸಿ ವಂಚನೆಯನ್ನ ನಡೆಸಿದ್ದಾಳೆ ಎಂದು ತಿಳಿದುಬಂದಿದೆ. ಹೇಮಾವತಿಯು ತನ್ನ ಮಗಳನ್ನ ವಿದೇಶದಲ್ಲಿ ಎಂಎಸ್ ಓದಿಸಲು ಹಣ ಬೇಕೆಂದು ಹೇಳಿ ಹಾಗೂ ಕೋಟಿ ರೂಪಾಯಿಗಳ ಮನೆ ಖರೀದಿಸಿದ್ದೇನೆಂದು ನಂಬಿಸಿ ಪರಿಚಯದ ಮಹಿಳೆಯರಿಂದ ಹಣ ಸಾಲವಾಗಿ ಪಡೆದಿದ್ಲು. ಜೊತೆಗೆ ಕೊಡಚಾದ್ರಿ ಚಿಟ್ಸ್ನಲ್ಲಿ 1 ಕೋಟಿ ರೂಪಾಯಿಗಳ ಚೀಟಿ ಹಾಕಿದ್ದೇನೆಂದು ನಕಲಿ ರಶೀದಿಗಳನ್ನು ತೋರಿಸಿ ಇನ್ನಷ್ಟು ಮಹಿಳೆಯರನ್ನ ಮೋಸಗೊಳಿಸಿದ್ದಾಳೆ ಎಂದು ಮೂಲಗಳು ತಿಳಿಸಿವೆ.
ಟೈಲರ್ ವೀಸಾ ಇಲ್ಲ ಸರ್, ವೀಸಾ ಬೇಕಾ ಸರ್ ಇವ್ರಿಗೆ? ಬಟ್ಟೆ ಒಂದು.